ನಮಸ್ಕಾರ ವೀಕ್ಷಕರೇ, ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ಚಿನ್ನದ ಬೆಲೆಯಲ್ಲಿ ಭರ್ಜರಿ ಇಳಿಕೆಯಾಗಿದ್ದು, ಇಂದು ಚಿನ್ನದ ಬೆಲೆ ಎಷ್ಟು, ಇವತ್ತಿನ ಬೆಳ್ಳಿಯ ದರಗಳು ಎಷ್ಟು, ಇವತ್ತಿನ ಡಾಲರ್ ಪ್ರೈಸ್ ಏನಾಗಿದೆ, ಪೆಟ್ರೋಲ್ ಡೀಸೆಲ್ ದರಗಳು ಏನಾಗಿವೆ ಹಾಗೂ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ಯಾವ ರೀತಿಯಾಗಿ ಇತ್ತು ಎಂಬುದರ ಕುರಿತು ಸಿಂಪಲ್ ಶಾರ್ಟ್ ಆಗಿ ಈ ವಿಡಿಯೋದಲ್ಲಿ ತಿಳಿಸಿ ಕೊಡುತ್ತೇನೆ. ವಿಡಿಯೋಗೆ ಕೊನೆವರೆಗೂ ನೋಡಿ, ಈ ಮಾಹಿತಿಯನ್ನು ತಿಳಿದುಕೊಳ್ಳಿ. ವಿಡಿಯೋ ನಿಮಗೆ ಇಷ್ಟವಾಗುತ್ತಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮೊದಲನೆಯದಾಗಿ ಇವತ್ತಿನ ಚಿನ್ನದ ಬೆಲೆ ನೋಡಿದಾಗ ಇಂದು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಪ್ರತಿ ಹತ್ತು ಗ್ರಾಂ ದರದಲ್ಲಿ ಹನ್ನೊಂದು ನೂರ ನಲವತ್ತು ರೂಪಾಯಿ ಇಳಿಕೆ ಕಂಡಿದ್ದು, ಇಂದು ಪ್ರತಿ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಪ್ರತಿ ಹತ್ತು ಗ್ರಾಂ ದರವು ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ನಾನೂರ ಎಂಬತ್ತು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆಯಲ್ಲಿ ಸಾವಿರದ ಐವತ್ತು ರೂಪಾಯಿ ಇಳಿಕೆ ಕಂಡಿದ್ದು, ಇವತ್ತಿನ ದರ ಒಂದು ಲಕ್ಷ ಹದಿನಾಲ್ಕು ಸಾವಿರದ ನೂರು ರೂಪಾಯಿ ಆಗಿದೆ. ಇನ್ನು ಬೆಳ್ಳಿಯ ದರ ನೋಡುವುದಾದರೆ ಇವತ್ತು ಬೆಳ್ಳಿಯ ದರದಲ್ಲಿ ಯಾವುದೇ ರೀತಿಯಿಂದ ಏರಿಕೆ ಅಥವಾ ಇಳಿಕೆ ಕಂಡಿಲ್ಲ. ಇಂದು ಬೆಳ್ಳಿ ಒಂದು ಲಕ್ಷ ಐವತ್ತೇಳು ಸಾವಿರ ರೂಪಾಯಿಗೆ ಸ್ಥಿರ ಕಾಯ್ದುಕೊಂಡಿದೆ. ಇನ್ನು ಇವತ್ತಿನ ಪೆಟ್ರೋಲ್ ಡೀಸೆಲ್ ದರ ನೋಡುವುದಾದರೆ ಪ್ರಮುಖ ನಗರಗಳಲ್ಲಿ ಒಂದಾಗಿರುವ ಬೆಂಗಳೂರಿನಲ್ಲಿ ಇವತ್ತು ಡೀಸೆಲ್ನ ಪ್ರತಿ ಒಂದು ಲೀಟರ್ಗೆ ತೊಂಬತ್ತು ರೂಪಾಯಿ ತೊಂಬತ್ತೊಂಬತ್ತು ಪೈಸೆ ಆಗಿದೆ. ಇನ್ನು ಪೆಟ್ರೋಲ್ ದರ ನೋಡುವುದಾದರೆ ನೂರ ಎರಡು ರೂಪಾಯಿ ತೊಂಬತ್ತೆರಡು ಪೈಸೆ ಆಗಿದೆ. ಇನ್ನು ಇವತ್ತಿನ ಯು ಎಸ್ ಡಾಲರ್ನ ಮೌಲ್ಯ ನೋಡುವುದಾದರೆ ನಿನ್ನೆಯ ಮುಖಾಂತರ ಇವತ್ತು ಎರಡು ಪೈಸೆ ಏರಿಕೆ ಆಗಿದ್ದು, ಇಂದು ಎಂಬತ್ತೇಳು ರೂಪಾಯಿ ಎಂಬತ್ನಾಲ್ಕು ಪೈಸೆ ಆಗಿದೆ. ಅದೇ ರೀತಿಯಾಗಿ ಇವತ್ತು ಭಾರತೀಯ ಸ್ಟಾಕ್ ಮಾರ್ಕೆಟ್ ಸ್ಥಿತಿಗತಿ ನೋಡುವುದಾದರೆ ಇಂದು ಭಾರತೀಯ stock market bumper positive close ಆಗಿದ್ದು, ಸೆನ್ಸೆಕ್ಸ್ ಐನೂರ ಅರವತ್ತಾರು ಪಾಯಿಂಟ್ ಪ್ಲಸ್ ಆಗಿದೆ ಹಾಗೂ ಬ್ಯಾಂಕ್ ನಿಫ್ಟಿ ನಾನೂರ ಹದಿನಾಲ್ಕು ಹಾಗೂ ನಿಫ್ಟಿ ಫಿಫ್ಟಿ ನೂರ ಎಪ್ಪತ್ತು ಪಾಯಿಂಟ್ ಪಾಸಿಟಿವ್ಗೆ ಕ್ಲೋಸ್ ಆಗಿದೆ.